ಮಹಾತ್ಮರು
ಏನ್ ಹೇಳ್ತಾರಪ್ಪ ಮಹಾತ್ಮರು?
ಬಳ್ಳಿ ಗುರುಡರು ಕೂಡಿ ಹಳ್ಳವನ್ನು ಬಿದ್ದಂತೆ.
ಹೌದ್ ಹೌದು.
ಬಳ್ಳಿ ಗುರುಡರ ಕೂಡಿ ಹಳ್ಳವನ್ನು ಬಿದ್ದಂತೆ ಒಳ್ಳೆಯ ಗುರುವಿನ ಉಪದೇಶ ಒಂದಿಲ್ಲದೊಡೆ
ಬಿದ್ದಂತೆ ಹಾ ಹಾ
ಎಲ್ಲಿರುವುದು ಮುಕ್ತಿ ಸರ್ವಜ್ಞ ಅಂತ ಹೇಳ್ಯಾರವರು.
ಹೌದ್ ಹೌದು. ಹಿಂಗಂದ್ರೆ ಏನ್ರಿಪ್ಪ ಅದು?
ಈ ಮಾನವನ ಜನ್ಮಕ್ಕ ನಾವು ನೀವು ಎಲ್ಲರೂ ಹುಟ್ಟಿ ಬಂದೀವಪ್ಪ ಅಂತಂದ್ರೆ ಒಳ್ಳೆ ಗುರುವಿನ ಉಪದೇಶ ನಮಗಿತ್ತಪ್ಪ ಅಂತಾರೆ ಒಳ್ಳೆದ್ದನ್ನ ಮಾತಾಡ್ಲಿಕ್ಕೆ ಬರ್ತೈತಿ, ಒಳ್ಳೆದ್ದನ್ನ ಕೇಳಲಿಕ್ಕೆ ಬರ್ತೈತಿ, ಒಳ್ಳೆದ್ದನ್ನ ಹೇಳಿಕ ಬರ್ತೈತಿ.
ಹೌದು, ಬರ್ತೈತಿ. ಹೌದ್ ಹೌದು.
ಒಳ್ಳೆ ಗುರುವಿನ ಉಪದೇಶ ಜೇರ್ ನಮಗ್ ಇರ್ಲಿಕ್ಕಂದ್ರೆ ಹೆಂಗ ಆಗ್ತೈತಿ ಯಾವ ಅಂತ ಕೇಳಿದ್ರೆ, ಕಲ್ಯಾಣ ಜೇನು ಬಿಡಿಸ್ಕೊಂಡು ತಿಂದ ಗಂಟಲಕ್ಕೆ ಹೊರ್ಕೊಂಡಂಗ ಆಗ್ತೈತಿ.
ಹೆಂಗಾಗ್ತೈತ್ರಿಪ್ಪ? ಕರ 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 ಗಂಟ್ಲಕ್ಕೆ ಅವ್ರಕೊಂದಂಗ ಆತತ್ರಿ.
ಯಾಕಪ್ಪ ಅಂತ ಕೇಳಿದ್ರೆ, ನಮ್ಮ ಬಸವಣ್ಣ ಸಂಗೊಳಗೆ ಮಹಾರಾಜರು ಹೆಂಗದಾರ ಅಂತ ಕೇಳಿದ್ರೆ,
ಯಾಕ್ರಿ ಸರ? ಹಾ ಹಾ ಹೆಂಗದಾರಿಪ್ಪ ಮಹಾರಾಜರು?
ಕಾಮಧೇನು ಕಲಪ ವೃಕ್ಷ ಇದ್ದಂಗದಾರ ಅವರು.
ಕಲ್ಪವೃಕ್ಷ ಇದ್ದಂಗದಾರಿಪ್ಪ ಮಹಾರಾಜರು.
ಯಾರು? ಮಹಾರಾಜರು.
ಹೌದ್ ಹೌದ್.
ಏನ್ರಿ ಈ ಮಗ ಎಷ್ಟು ಹುಷಾರದ ಅನ್ನೋದು ಈ ಬಾಗೇವಾಡಿ ಪಳೆದಾಗ ನಾ ಚೆಕ್ ಮಾಡಾಮದೀನಿ ಅಂತ ಹೇಳ್ಯಾರ.
ಹಾ ಹಾ
ನಿಮ್ಗೆಲ್ಲರಿಗೂ ಕೇಳಿರಿ.
ಹೌದ್ ಹೌದು.
ಏನ್ ಹೇಳಿದ್ರ ಮಾತಾ?
ಚೆಕ್ ಮಾಡೋರ ಅರ್ಥ.
ನಾ ಮೊದಲ ಏನಾರ ಕೇಳಿದಿನಂದ್ರ ಮಗ ಗಾಡ್ಯಾಗ ಹೋಗಿ ಮಾಲಾಕಗ ಫೋನ್ ಹಚ್ಚುತ್ತಿದ್ದ.
ಹಾ ಹೌದ್ ಹೌದು. ಈಗ ಹಸ್ತಾರ ಅಂತ ಹೇಳ್ತಾರ ಗೌಡ್ರು.
ಮಾಲಾಕ ಈಗ ಇಲ್ಲ.
ಹಾ ಹಾ
ಮಾಲಾಕ ಈಗಿಲ್ಲ ಅಂದ್ರೆ ಮಗ ಯಾರಿಗೆ ಫೋನ್ ಹಚ್ಚುತ್ತಾನ? ಹಚ್ಚಿ ಕೇಳಿ ನನ್ನ ಜೋಡಿ ವಾದ ಮಾಡ್ಲಿ ಅಂತ ಹೇಳಿ ನೀವೆಲ್ಲರೂ ಕೇಳಿರಿ.
ಹೌದ್ ಹೌದು.
ಬಾಬಾ, ನೀ ಬಾಳ ಇನ್ನ ಹಿಂದುಳ್ದಂಗ ಕಾಣ್ತೀವಿ.
ಹಾ ಹಾ
ಹೇಳಿದ ನಿನಗ ಮುತ್ಯಾರು ಕಾಮಧೇನು ಕಲ್ಪ ವೃಕ್ಷ ಅದಾರ, ಅವ್ರ ಮಗ್ಲೇ ನೀ ಅದಿದಿ.
ಹೌದು. ಹಾ ಹಾ
ಆಕಳ ಕೆಚ್ಚಾಗೆ ಉಣ್ಣೆದ ಕರೆ ಹಾಲು ಕುಡ್ದಿಲ್ಲ, ಅದು ಬರೇ ರಗತಾನೆ ಹೀರ್ಯದ.
ಹೌದ್ ಹೌದು.
ಯಾರನ್ನ ಕೇಳಿ ನನ್ನ ಜೋಡಿ ವಾದ ಮಾಡ್ತಾನ ಮಾಡ್ಲಿ ಮಗ, ಯಾರಿಗೆ ಫೋನ್ ಹಚ್ತಾನ ಹಚ್ಚಲಿ ಅಂತ ಹೇಳಿದ್ರಿ.
ಹೌದು.
ಸಾಂಗ್ಲಿ ಜಿಲ್ಲಾ ಜತ್ತ ತಾಲೂಕು ನನ್ನ ಗುರು ಶನಾಳ ಹನುಮಂತಗೌಡರು ನಮ್ಮ ಅಗಲಿ ಹೋಗ್ಯಾರ.
ಹೌದ್ ಹೌದು.
ಕರೆ ಅಗಲಿ ಹೋದ್ರೂ ಎಷ್ಟು ವಿದ್ಯೆ ಕೊಡ್ಬೇಕಂತ ಕೊಟ್ಟೆ ಹೋಗ್ಯಾರ. ಕರೆ ಹಂಗೆ ಇಟ್ಕೊಂಡು ಅವ್ರು ಹೋಗಿಲ್ಲ.
ಹೌದ್ ಹೌದು.
ಸಂಗೊಳ್ಳಿಗೆ ಮುತ್ತವರನ್ನು ಮಾತು ಹೇಳಿದ್ರು.
ಏನಂತ್ರಿಪ್ಪ?
ಏ ಮಗ ಪರಸು, ಗೌಡ್ರು ಆದ್ರೆ ಏನಾಯ್ತು ಹೋಗ್ಲಿ ಕರೆ, ಇಂಥವ್ 10 ಮಂದಿ ಗೌಡ್ರು ಬಂದ್ರು ನಾ ನಿನ್ನ ಹಿಂದೆ ಅದಿನ ಮಗನ ಆದ್ರು ನೋಡು, ಇದು ಜಗತ್ತದಾಗ ಯಾರೂ ಮಾಡಂತ ವಿಶ್ವಾಸ ನಮ್ಮ ಮುತ್ತವ್ರು ನಮಗೆ ಮಾಡ್ಯಾರ ಪುಣ್ಯಾತ್ಮರು ಇವತ್ತು ದಿವಸ.
ಹಾ ಹಾ ಹೌದು. ಹೌದ್ ಹೌದು.
ಹಿಂಗ ಸಭಾದಾಗ ಯಾರು ಹೇಳಂಗಿಲ್ರಿ, ನಮ್ಮ ಪಳೆ ಬೀಳ್ತದ ತಿಳ್ಕೊಂಡ ಮಗ್ಗಲಿಕ್ಕಿನವ್ರಿಗೆ ಹೆಂಗರ ಚುಚ್ಚಿ ಮಾತಾಡೋ ಮನುಷ್ಯರ ಜಗತ್ತದಾಗ ರಗಡ್ ಮಂದಿ ಅದಾರ.
ಹೇಳ್ರಿ ತಮ್ಮದೇ ತಮ್ಮದೇ ತಾವು ಅದಾರ ಅದಾರಿಪ್ಪ.
ಆದ್ರೂ ನಮ್ಮಪ್ಪವರು ನಾ ಇರ್ತೀನಿ ಮಗನ ಅಂತೇಳಿ ಹೊತ್ಕೊಂಡು ಮಾತಾಡ್ಯಾರ.
ಹೌದ್ ಹೌದು.
ಖರೆ ಇವತ್ತಿನ ಟೇಜಿನಾಗ ಅಪ್ಪ ಹೊತ್ಕೊಂಡು ಮಾತಾಡ್ಯಾರ.
ಹೌದ್ ಹೌದು.
ಖರೆ ಕೆಲಸ ಇಲ್ಲಿ ಕೊಡೋದಿಲ್ಲ, ಕೆಲಸ ಇಲ್ಲಿ ಕೊಡೋದಿಲ್ಲ.
ಹಾ ಹಾ
ನಾಳೆಗೆ ಮತ್ತೆ ಮಠದಾಗ ಬಂದು ವಿದ್ಯೆ ಕಲಿಬೇಕಾಗ್ತದೆ, ಅಲ್ಲಿ ಕೆಲಸ ನಡೀತದ.
ಹೌದ್ ಹೌದು.
ಇಲ್ಲಿ ಯಾಕೆ ಕೆಲಸ ನಡೆದಿಲ್ಲ ಅಂತ ಕೇಳಿದ್ರ, ಹಾಡವನು ನಾನೇ, ಮಾತಾಡವನು ನಾನೇ.
ಹೌದು ಹೌದು.
ನಾ ಮಾತಾಡಕರ ಹಾಡಕರ ನೀವ್ ಹೋಗಿ ಅಲ್ಲಿ ಕೂತಿರ್ತಿ ಬಾಬಾ.
ಹೌದು ಹೌದು, ಚಾಟಿಗೆ.
ಸಿದ್ಧಗೊಂಡಗೌಡ ಪ್ರಶ್ನೆ ಮಾಡಕರ ಇಲ್ಲಿ ಇರ್ತೀವಿ.
ಹೌದು.
ಮತ್ತ ಇಳದ ತೆಳಗ ಹೋಗಿ ಮತ್ತೆ ಯಾರು ಕೇಳ್ಬೇಕು? ಉಪರಾಟಿ ಬೀಳ್ತದ ನಗದ.
ಹಾ ಹಾ ಹಾ.
ಕೆಲಸ ನಾಳೆಗೆ ಬಂದು ಮಠದಾಗ ವಿದ್ಯಾ ಕಲಿತೀನಿ ಕರೆ. ಈಗ ನನ್ನ ಗುರು ಸೊನಾಳ ಹನುಮಂತ ಗೌಡರು ಕಲಿಸಿರ್ತಕ್ಕಂಥ ವಿದ್ಯೆ, ಬಸವನ ಸಂಗೊಳ್ಳಿಗೆ ಮಹಾರಾಜರು ಕಲಿಸಿರ್ತಕ್ಕಂಥ ವಿದ್ಯೆ. ಇವತ್ತು ಸಿದ್ಧಗೊಂಡ ಗೌಡ್ರಿಗೆ ಒಂದು ವಿನಂತಿ ಅದ.
ಏನ್ರಪ್ಪ ವಿನಂತಿ?
ಏನು ವಿನಂತಿ ಅದ ಅಂತ ಕೇಳಿದ್ರೆ, ಈ ತುಂಬಿದ ಸಭಾದ ಒಳಗ
ಹಾ ಹಾ. ಎಂತ ತುಂಬಿದ ಸೊಲ್ದೊಳಗ
ಈ ಪರಸು ನನ್ನ ಮಗ ಅದಾನ.
ಹೌದು.
ಇವ ಸೊನ್ಯಾಳ ಹನುಮಂತ ಗೌಡ್ರ ಕೈಯಾಗ ವಿದ್ಯಾ ಕಲ್ತಾನಂದ್ರ ಇವನ ಬಲ್ಲಿ ಶಾಣೆತನ ಆದ, ಇದು ನನ್ನ ಮಗನೇ ಅದ ಅಂತ ಹೇಳಿ ನೋಡಿ ಪಡೆದಾಗ ಮಾತಾಡಿದ್ರೆ ಅಂದ್ರ, ಹೌದು ನಮ್ಮಪ್ಪ ಸೊನ ಸಿದ್ಧಗೊಂಡ ಗೌಡ ಅಂತ ಹೇಳಿ ನಿನಗೆ ನಮಸ್ಕಾರ ಮಾಡ್ತೇನು.
ಹೌದು ಹೌದು. ಮಾಡ್ತೀನೋ.
ಮತ್ತ ಜೇರಕರ್ತ ಮರೆತು ಇದು ಉತ್ತನಾಳ ಹುಚ್ಚದ, ಈ ಪರಸುಗ ಗೌಡ್ರಿಲ್ಲ, ಇದಕ್ಕೆ ಯಾರೋ ಆಸರಿಲ್ಲ, ಎಲ್ಲಿ ಹೋಗಿ ಕೇಳ್ತಾನೆ ಕೇಳಿ.
ಮರೆತು ಹುಚ್ಚದ, ಕೇಳಿ.
ಈ ಭಾವನಾ ಇಟ್ಟುಕೊಂಡ ಜೇರ ನೀವು ಮಾತಾಡಿದ್ರಿ ಅಂದ್ರೆ ಪಂಚ ಪಾಂಡವರು
ಹಾ ಹಾ. ಪಾಂಡವರು
ಕುದುರೆ ಸ್ವಯಂವರಕ್ಕೆ ಬಿಟ್ಟಿದ್ರು ಪುಣ್ಯಾತ್ಮರು. ನಿಮ್ಗೆ ಎಲ್ಲರಿಗೂ ಮಾತು ನೆನಪಿರ್ಬೇಕ.
ಹೌದು ಹೌದು, ಗುರ್ತಿದ್ದ ಮಾತೇದ.
ಪಂಚ ಪಾಂಡವರು ಕುದುರೆ ಸ್ವಯಂವರಕ್ಕೆ ಬಿಟ್ರು.
ಹಾ ಹಾ.
ಬಬ್ಬುವಾಹನ ಕುದುರೆ ಕಟ್ಟದ.
ಕಟ್ಟದ ಬಬ್ಬುವಾಹನ.
ಕುದುರೆ ಸಹಾಯಕ ಯಾರು ಬಂದಿದ್ರು?
ಯಾರು ಬಂದಿದ್ರಿಪ್ಪ?
ಮೂರು ಲೋಕದ ಗಂಡ ಅರ್ಜುನ ಕುದುರೆ ಸಹಾಯಕ್ಕಾಗಿ ಬಂದಿದ್ದ.
ಹೌದು ಹೌದು, ಸಹಾಯಕ್ಕಾಗಿ ಬಂದಿದ್ದ.
ಬಬ್ಬುವಾಹನ ಕುದುರೆ ಕಟ್ಟಿ ಮನ್ಯಾಗ ತಾಯಿಗೆ ಹೇಳ್ತಾನ, ಯವ್ವಾ ನಾ ಬೆಳೆದು ಬಂದಿರತಕ್ಕಂತ ಕುದುರೆ ಕಟ್ಟಿನಂತ ಹೇಳ್ದ.
ಕಟ್ಟಿ ಯಾನಂತ? ಯವ್ವ ಹೇಳ್ದ. ತಾಯಿ ಏನಂದ್ರಿಪ್ಪ ಮಾತಿಗೆ?
ಸ್ವಯಂವರಕ್ಕೆ ಬಿಟ್ಟಿರ್ತಕ್ಕಂತ ಕುದುರೆಯನ್ನ ಹಿಡಿದು ಕಟ್ಟಿನ ಕೂಡಲೇ ತಾಯಿಗೆ ಬಹಳ ಆನಂದ ಆಯ್ತು.
ಹಾ ಹಾ ಹಾ.
ಮಗ ಎಂತ ವೀರ ಕೆಲಸ ಮಾಡುದು ಅಂದಳು.
ಹೌದು ಹೌದು.
ಅಂದ ತಾಯಿ ಕೇಳ್ತಾಳ, ಕುದುರೆ ಯಾರ್ದು ಕಟ್ಟಿದಂತ ಕೇಳಿದಳು.
ಏನತ್ತ? ಯಾರು ಕಟ್ಟಿತ್ತಮ್ಮ ಕುದುರಿ?
ಅವಾಗ ಹೇಳ್ತಾನ ಬಬ್ಬುವಾಹನ, ಯವ್ವಾ ಕುದುರೆ ಅಂತವ್ರು ಇಂಥವ್ರು ನಾ ಕಟ್ಟಿಲ್ಲ, ಪಂಚ ಪಾಂಡವರು ಕುದುರೆ ಕಟ್ಟಿದಂದ ಬಬ್ಬುವಾಹನ.
ಯಾನತ್ತ? ಕಟ್ಟಿಲ್ಲ. ಹಾ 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 ಹಾ.
ಅವಾಗ ತಾಯಿಗೆ ಸಿಡ್ಲು ಬಡದಂಗಾಯ್ತು.
ಹಾ, ಏನಂತಾಳ್ರಿಪ್ಪ ತಾಯಿ?
ತಾಯಿಗೆ ಸಿಡ್ಲು ಬಡದಂಗಾಗಿ ಕೇಳ್ತಾಳ ಮಗನಿಗೆ, ಮಗ ಕುದುರೆ ಸಹಾಯಕ ಯಾರು ಬಂದಾರೋ ಅಂತ ಕೇಳಿದಳು.
ಏನಂತ ಕೇಳ್ತಾಳ್ರಿ? ಹಾ ಹಾ. ಅವಾಗ ಏನಂದ್ರಿ ಬಬ್ಬುವಾಹನ?
ಅವಾಗ ಬಬ್ಬುವಾಹನ ಹೇಳ್ತಾನ, ನೀತಿ ನ್ಯಾಯ ಧರ್ಮ ಹೇಳುವಂತ ಧರ್ಮರಾಜನು ಅಲ್ಲ, ಜಗ ಜಟ್ಟಿಯಾಗಿರ್ತಕ್ಕಂಥ ಭೀಮಸೇನನು ಅಲ್ಲ, ಮೂರು ಲೋಕದ ಗಂಡಾಗಿರ್ತಕ್ಕಂಥ ಅರ್ಜುನ ಬಂದನ ಕುದುರೆ ಸಹಾಯಕ ತಿಳ್ಕೊಂಡ ಮಗ ಬಬ್ಬುವಾಹನ ತಾಯಿಗೆ ಹೇಳ್ತಾನ.
ಏನ್ ಹೇಳ್ತಾನ? ಅಲ್ಲ, ಹೌದು, ಹೇಳ್ತಾನ.
ಅವಾಗ ತಾಯಿ ಹೇಳ್ತಾಳ ಪುಣ್ಯಾತ್ಮರೇ, ಏ ಮಗ ಎಂತ ತಪ್ಪು ಮಾಡಿದೆವು,
ಏನ್ ಹೇಳ್ತಾಳ್ರಿ ತಾಯಿ? ಎಂಥ ತಪ್ಪು ಮಾಡ್ದೋ ಮಗ,
ಅವ ಕುದುರೆ ಸಹಾಯಕ ಬಂದವ ಮತ್ತೊಬ್ಬ ಯಾರು ಅಲ್ಲ, ಸ್ವತಃ ನಿನ್ನ ತಂಡದವರ ತಿಳ್ಕೊಂಡು ತಾಯಿ ಬಬ್ಬುರುವಾನಗ ಹೇಳ್ತಾಳ.
ಹಾ ಹಾ ಹಾ. ಏನ್ ಮಾಡಿದ್ರಿ ಬಬ್ಬುವಾಹನ ಮುಂದ?
ಅವಾಗ ಬಬ್ಬುವಾಹನ ನನ್ನ ತಂಡದನ್ನ ತಿಳ್ಕೊಂಡು ಅಂತ ಕರುಣದಿಂದ ತಂದೆ ಪಾದ ಪೂಜೆ ಮಾಡ್ಬೇಕಂತ ತಿಳ್ಕೊಂಡು ದಂಡದವರ ಬರ ಕರ್ಕೊಂಡು ಬಬ್ಬುವಾಹನ ಅರ್ಜುನ.
ಹಾ, ಹೌದು ಹೌದು.
ಅರ್ಜುನನ ಬಲ್ಲಿ ಹೋಗ್ತಾನ, ಹೋಗಿ ಹೇಳ್ತಾನ, ಯಪ್ಪ ನಿನ್ನ ಪಾದ ಪೂಜೆ ಮಾಡ್ಬೇಕ ತಿಳ್ಕೊಂಡು ಬಂದಿನ ತಿಳ್ಕೊಂಡು ಬಬ್ಬುರುವಾನ ಅರ್ಜುನ ಮುಂದೆ ಚೆಂಡ ತಳಗ ಮಾಡಿ ನಿಂದಿರ್ತಾನ.
ಹೌದು. ಏನ್ ಹೇಳ್ತಾನ? ಹಾ ಹಾ. ಹೌದು.
ಅವಾಗ ಬಬ್ಬುರುವಾನ ತಾನ, ಏ ಹೇಸಿ ತಾನವ,
ಏನು ತಾನ್ರಿಪ್ಪ? ಹಾ, ಏ ಹೇಸಿ
ಹೇಸಿ ನೀ ನನ್ನ ಮಗನೇ ಜಿಯರ್ ಇದ್ದಂದ್ರ, ನನ್ನ ಮಗನೇ ಜಿಯರ್ ಕರ್ತ ನೀ ಇದ್ದಂದ್ರ ಕುದುರೆ ಕಟ್ಟಿ ಯುದ್ಧ ಮಾಡ್ತಿದ್ದಿ, ಹಿಂಗ ತಲೆ ತಳಗ ಮಾಡಿ ಬಂದು ನನ್ನ ಮುಂದೆ ಶಂಡದ ಗತೆ ನಿಂದಿರ್ತಿದ್ಲು ಅಂತ ತಿಳ್ಕೊಂಡು ಅರ್ಜುನ ತಾನ.
ಇದ್ದಂದ್ರ, ಹೌದು. ಹೌದು ಹೌದು.
ಆದ್ರೂ ಬಬ್ಬುರುವಾನಂದ ಎಂತ ಕರುಣ, ಬಬ್ಬುರುವಾನ ತದ, ಯಪ್ಪ ನನ್ನ ತಾಯಿ ಹೇಳಿಂದೆ ನನಗೆ ಗುರುತಾಗ್ಯದ, ನನ್ನ ತಾಯಿ ಹೇಳಿಂದೆ ನನಗೆ ಗುರುತಾಗ್ಯದಪ್ಪ, ನಿನ್ನ ಪಾದ ಪೂಜೆ ಮಾಡ್ತಾ ತಿಳ್ಕೊಂಡು ಸಣ್ಣ ಕೂಸು ಬಬ್ಬುರುವಾನ ತಂದೆ ಪಾದಿಗೆ ನಮಸ್ಕಾರ ಮಾಡ್ಲಕ್ ಹೋಗ್ತದ ಬಂಧುಗಳೇ.
ಏನ್ ಮಾಡ್ದರಿ? ಹಾ, ಏನತ್ತಾನ? ಅರುವಾಗ್ಯದ. ಹೌದು. ಹೌದು ಹೌದು.
ಅವಾಗ ಅರ್ಜುನ್ ಎಂತ ಮಾತಂದ, ಅಂತ ತುಂಬಿದ ಸಭಾದಾಗ ಕುದುರೆ ಕಟ್ಟಿ ಯುದ್ಧ ಮಾಡಿದೆ ಅಂದ್ರೆ ನನ್ನ ಮಗ ಆಗ್ತಿದ್ದಿ, ಕುದುರೆ ಕಟ್ಲಾರ್ದೆ ಶಂಡಾಗಿ ನನ್ನ ಮುಂದೆ ಬಂದಿತ್ತಿದ್ದೆ ಅಂದ್ರೆ ನೀ ಜಾರಿನ ಮಗ ಅಂದ ಅರ್ಜುನ ಬಬ್ಬುರವಾನಗ.
ಎಂತ ಮಾತಂದ್ರಿಪ್ಪ? ಹೌದು. ಹೌದು ಹೌದು. ಅವಾಗ ಏನಂದರಿ ಬಬ್ಬರ್ವಾನ?
ಯಾವಾಗ ಅರ್ಜುನ ಬಬ್ಬುರವಾನಗ ಜಾರಿ ಮಗ ಅಂದ ನೋಡ, ಅವಾಗ ಹೇಳ್ತಾರ ಬಬ್ಬುರವಾನ, ಏನೋ ತಂದೆದನ್ನ ತಿಳ್ಕೊಂಡು ಮಾಯಾದಿಂದ ಬಂದು ನಿನಗೆ ನಮಸ್ಕಾರ ಮಾಡ್ತಿದ್ದ.
ಹಾ. ಏನ್ ಹೇಳ್ದಾರಿಪ್ಪ? ಹೌದು.
ಯಾವಾಗ ನನ್ನ ತಾಯಿ ಸ್ವಾತಿ ಶಿರೋಮಣಿಗೆ ಇಂಥ ತುಂಬಿದ ಸಭಾದೊಳಗ ಜಾರಿನೇ ಮಗ ಅದಿ ಅಂದಿ ನೋಡ, ಇವತ್ತೇ ನನಗ ನಿನಗ ವಿದ್ದಾಗಲ ತಿಳ್ಕೊಂಡ ಬಬ್ಬುರವಾನ ತಂದೆ ಕೂಡ ಯುದ್ಧ ಮಾಡಿ ಮೂರು ಲೋಕದ ಗಂಡ ಅರ್ಜುನನ ಚಂಡ ಹೊಡೆದು ಹೆಂಗ ಮೂರು ಲೋಕ ಪಾತಾಳದಾಗ ಹೋಗಿ ಹೊಳ್ಳಿ ಸಂಜೀವಿನ ಕಡ್ಡಿ ತಂದ ತಂದಿನ ಜೀವದಾನ ಮಾಡ್ಯಾನ ನೋಡ.
ಹಾ. ಹೌದು ಹೌದು. ಹಾ. ಮಾಡಿ ಹೌದು. ಹೋಗಿ ಹಾ ಹಾ. ಹೌದು ಹೌದು.
ಇವತ್ತ ಈ ಸಭಾದ ಒಳಗ
ಈ ಸಮಾಜದೊಳಗ
ಮಗ ಅನ್ನೋದು ಜೇರ ನೀ ಮರ್ತ ಮಾತು ಹೇಳ್ದಂದ್ರ ಈ ತುಂಬಿದ ಸಭಾದ ಒಳಗೆ ನಿನ್ನ ವಿಷಯ ಕೆಡವಿ ಈ ದೈವದ ಕಲೆ ತಾಳಿ ಹೊಡಿಸಿ ಬೆಳಗಿನ 6 ಗಂಟೆಗೆ ನಿನ್ನ ಕೈ ಹಿಡಿದ ಎತ್ತಲಿಕ್ಕೆ ಸೊನ್ನೆ ಹನುಮಂತಿಗೆ ಶಿಶು ಮಗನೆಲ್ಲ ತಿಳ್ಕೊ ಈ ಊರಾಗ.
ಹಾ ಹಾ ಹಾ. ಕಡಿಮೆ ಹೊಡಿಸಿ ಹೌದು ಹೌದು. ಇರ್ಬೇಕು ಮಾತು ಹಿಂಗ.
ಏನು ಹುಡುಗಾಟಿಗೆ ಮಾತು ಹೇಳತ್ತಿದಿ ಒಂದ್ ಜೋಡಿ ಮತ್ತೆ ಇಲ್ಲ, ವಿಷಯಕ್ಕ ಅರ್ಥದ.
ಹಾ ಹಾ ಹಾ. ಹೌದು. ಅರ್ಥದ.
ನಮ್ಮ ಅಪ್ಪವರು ಮಾತು ಹೇಳ ಅವನ್ನೆಲ್ಲ ಎಲ್ಲಿಡ್ಬೇಕು ಅಲ್ಲಿಗ ಇಟ್ಟು ಬಿಟ್ರ ಅವ್ರು.
ಹತ್ತಿಟ್ಟಾರಪ್ಪ ಅವರು.
ಅವ್ರು ಸಣ್ಣ ಬಿಟ್ರಿ, ಈ ಮಗ ಸಣ್ಣ ಮಗ ಇದ್ರು ಇವ ಹಠಾತ್ ಮಾಡಿದ್ರೆ ಇವ್ನು ಗುದ್ದ ತಂದ ಗುರುತಾಗೆ ಅಲ್ಲಿ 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 ಚಾಪ್ ಹೋಗೋದು ಅವ್ರು ಉಳಿಸ್ಯಾರ.
ಹೌದು ಹೌದು ಹೌದು. ಹಾ ಹಾ.
ತಾವೆಲ್ಲರೂ ನನ್ನ ಆತ್ಮೀಯ ಬಂಧುಗಳ ಲೆಕ್ಕದಿಂದ ಕೇಳ್ರಿ ವಿಷಯ.
ಏನ್ರಿಪ್ಪ ಅದು?
ರಾಜ ಹನುಮಂತನ ಹಿಂದ ನಿತ್ತ ಹನುಮಂತ ಹೇಳ್ದ, ರಾಮನಾಮ ನುಡಿ ಅಂತ ಹೇಳ್ದ.
ಹಿಂದ ನಿತ್ತ ಏನ್ ಹೇಳಿದ್ರಪ್ಪ ಹನುಮಂತ? ಹಾ ಹಾ.
ಅವನ ಮಾತು ಕೇಳಿ ಬರೇ ರಾಮ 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 ಅಂತಿದ್ದ.
ಹತ್ತಿದ್ದ.
ಬಂದ ಶ್ರೀರಾಮಚಂದ್ರ ಬಾಣ ಹೊಡೆದ ಸುತ್ತ ಹಾಕಿದ್ರೆ ಇದೆಲ್ಲ ಮುತ್ತೆ ಹೇಳ. ಇದನ್ನ ಹೇಳೋ ಗರ್ಜಿಲ್ಲಿ ಈ ವಿಷಯ ನಾ ಮಾತಾಡೋ ಗರ್ಜಿಲ್ಲ.
ಹಾ ಹಾ. ಇಲ್ಲೇನ್ ಹೇಳುದಿಲ್ಲ ಇದು. ಹೌದು.
ತಮಗೆ ಎಲ್ಲರಿಗೆ ಆನಂದ ಆಗಂಗ ಮಾತು ಹೇಳ್ತನು.
ಹಾ ಹಾ.
ಈ ಮಾತಿಗೆ ಮುಂದಿನ ಸಂಧಿಗೆ ಬಂದು ಮುತ್ತೆಯವರು ಪರಸುನ ತಪ್ಪಿದ್ರ ಮಗ ನಿಂದ ತಪ್ಪದನ್ ಬೇಕ, ಆಚೆ ಕಡೆ ಅಪ್ಪಂದ ತಪ್ಪಿದ್ರ
ಮುತ್ತೆಯವರು ಹಾ ಹಾ. ಬಾಬಾಂದು ತಪ್ಪ ಹೇಳ್ಬೇಕು.
ಬೇಕು. ಹೊತ್ತು ಹೊಂಟತ್ತರ ಇವತ್ತು ಅವ್ರು ಜಡ್ಜ್ ಇದ್ದಂಗ, ನಾವು ಎರಡೂ ಸಂಘದವ್ರು ಎರಡೂ ಕಡೆ ಒಳಗೆ ವಕೀಲರಿದ್ದಂಗ, ಆ ಮುತ್ಯಾರ ಜೋಡಿನೇ ನೀವು ಜಡ್ಜ್ ಇದ್ದಂಗ.
ಹೌದು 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 ಹೌದು. ವಕೀಲರಿದ್ದಂಗ ಜಜ್ಮೆಂಟ್ ಜಜ್ಮೆಂಟ್.